ಮಧ್ಯಾಹ್ನದ ವಾರ್ತೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇಂದಿನ ಮುಖ್ಯ ಸಮಾಚಾರ. ಭಾರತ ಸರ್ಕಾರ ಹಾಗೂ ಮಾನ್ಯ ಪ್ರಧಾನಮಂತ್ರಿಯವರು ನಮ್ಮ ದೇಶದ ಅತ್ಯುನ್ನತ ಪ್ರಶಸ್ತಿಗಳಲ್ಲಿ ಒಂದಾದ ಪದ್ಮಶ್ರೀ ಪ್ರಶಸ್ತಿ ವಿಜೇತರ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ನಮ್ಮೆಲ್ಲರ ಹೆಮ್ಮೆ ಕರ್ನಾಟಕದ ಸಾಲು ಮರದ ತಿಮ್ಮಕ್ಕನವರಿಗೆ ಈ ವರ್ಷ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ. ಅವರು ಪರಿಸರ ಸಂರಕ್ಷಣೆಗಾಗಿ ಮಾಡಿದ ಅತ್ಯದ್ಭುತ ಕಾರ್ಯಕ್ಕೆ ಅವರಿಗೆ ನಮ್ಮ ದೇಶದ ಪ್ರಶಸ್ತಿಗಳಲ್ಲಿ ಅತ್ಯುನ್ನತವಾದ ಪದ್ಮಶ್ರೀ ಪ್ರಶಸ್ತಿ ನೀಡಲಾಗುತ್ತಿದೆ. ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಪ್ರಶಸ್ತಿ ವಿತರಣೆಯ ನೇರ ಪ್ರಸಾರವನ್ನು ತಾವೆಲ್ಲರೂ ನೋಡಿ ಆನಂದಿಸಬಹುದು.
ಓಹೋ, ಸಾಲುಮರದ ತಿಮ್ಮಕ್ಕ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ. ಅವರು ನಮ್ಮ ಕರ್ನಾಟಕದವರು. ನನಗೆ ಇಷ್ಟೆಲ್ಲ ವರ್ಷದಿಂದ ನಾ ಇಲ್ಲೇ ಇದ್ದೀನಿ, ನನಗೆ ಗೊತ್ತಿಲ್ವಲ್ಲ ಇದ್ರ ಬಗ್ಗೆ. ಹೆಚ್ಚಾಗಿ ಛಾಯಾನಿಗೆಲ್ಲ ಗೊತ್ತಿರುವ ಮೋಸ್ಟ್ಲಿ. ಛಾಯಾನಿಗೆ ಕೇಳ್ತೀನಿ. ಛಾಯಾ,
ಏನು ಕರೆದ್ರ?
ಇದು ನಿಮಗೆ ಈ ಸಾಲುಮರದ ತಿಮ್ಮಕ್ಕನ ಬಗ್ಗೆ ಏನಾದರೂ ಮಾಹಿತಿ ಗೊತ್ತಿದೆಯಾ?
ಓ, ಗೊತ್ತಿಲ್ಲ ಏನು, ನಮ್ಮಲ್ಲಿ ತುಂಬಾ ಸಾಧಕರಿದ್ದಾರೆ, ಆದ್ರೆ ಎಲ್ಲರ ಬಗ್ಗೆ ಎಲ್ಲರಿಗೂ ಗೊತ್ತಿರಲ್ಲ. ಅಂತವರಲ್ಲಿ ತಿಮ್ಮಕ್ಕನು ಒಬ್ರು. ಇವರು ಪರಿಸರ ಸಂರಕ್ಷಣೆಯಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ. ಮುನ್ನೂರಕ್ಕೂ ಹೆಚ್ಚು ಆಲದ ಮರ, ಎಂಟ್ ಸಾವಿರಕ್ಕೂ ಹೆಚ್ಚು ಇತರ ತರದ ಮರಗಳನ್ನು ಬೆಳೆಸಿದವರು.
ಎಂಟು ಸಾವಿರ ಮರ.
ಹೌದು, ಎಂಟ್ ಸಾವಿರ. ಇವರು ಯಾವುದೇ ಪ್ರಶಸ್ತಿಗೆ ಆಸೆ ಪಟ್ಟು ಇದನ್ನೆಲ್ಲ ಮಾಡಿದ್ದಲ್ಲ, ಆದ್ರೆ ಪ್ರಶಸ್ತಿಗಳೇ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಇವರನ್ನು ಹುಡುಕೊಂಡು ಬಂದ್ವು. National Citizen Award, B B C's hundred Women Award, Green Champion Award, ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳು ಇವರ ಸೇವೆಗೆ ಸಂದಿವೆ. ಇವತ್ತು ಕೆ ಕೆ ಎನ್ ಸಿಲಿ ಇವ್ರ ಬಗ್ಗೆನೇ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹೋಗಿ ಪರಿಸರ ಪ್ರೇಮಿ ತಿಮ್ಮಕ್ಕನ ಬಗ್ಗೆ ಎಲ್ಲರೂ ತಿಳ್ಕೊಳ್ಳೋಣ ಬನ್ನಿ.
ಎಲ್ಲರೂ ಬನ್ನಿ.
Saalumarada ತಿಮ್ಮಕ್ಕ ನಮ್ಮ ನಿಮ್ಮಂತೆ ಸಾಮಾನ್ಯಳಕ್ಕ, ಸಾಲು ಮರದ ತಿಮ್ಮಕ್ಕ ನಮ್ಮ ನಿಮ್ಮಂತೆ ಸಾಮಾನ್ಯಳಕ್ಕ. ನೂರಾರು ಮರಗಳ ತಾಯಕ್ಕ, ನೂರಾರು ಮರಗಳ ತಾಯಕ್ಕ, ಇದೆಲ್ಲ ಹೇಗಾಯ್ತು ಗೊತ್ತೇನಕ್ಕ, ಇದೆಲ್ಲ ಹೇಗಾಯ್ತು ಗೊತ್ತೇನಕ್ಕ, ಗೊತ್ತೇನಕ್ಕ. ಸಾಲು ಮರದ ತಿಮ್ಮಕ್ಕ ನಮ್ಮ ನಿಮ್ಮಂತೆ ಸಾಮಾನ್ಯಳಕ್ಕ, ಸಾಲು ಮರದ ತಿಮ್ಮಕ್ಕ ನಮ್ಮ ನಿಮ್ಮಂತೆ ಸಾಮಾನ್ಯಳಕ್ಕ. ಹುಲಿಕಲ್ಲಿನಲ್ಲಿ ಜನನ ಚಿಕ್ಕಂದಿನ ಬಡತನ, ಹುಲಿಕಲ್ಲಿನಲ್ಲಿ ಜನನ ಚಿಕ್ಕಂದಿನ ಬಡತನ, ಸಾಲಿಗೀಲಿ ಒಂದು ಅರಿಯದ ಬೋಳೆತನ, ಸಾಲಿಗೀಲಿ ಒಂದು ಅರಿಯದ ಬೋಳೆತನ, ಕುಣಿದು ನಲಿವ ವಯಸ್ಸಿನೊಳಗ ದುಡಿದು ತಿನ್ನುವ ದೊರೆತನ, ದುಡಿದು ತಿನ್ನುವ ದೊರೆತನ.
ತಿಮ್ಮಿ, ನನ್ ಜೊತೆ ನೀನು ಸಾಲಿಗ್ ಬಾ, ಆಟ ಪಾಠ ಎಲ್ಲ ಚೆನ್ನಾಗಿ ಇರ್ತದೆ.
ನಂಗೂ ಪಾಠ ಪುಸ್ತಕ ಎಲ್ಲ ಭಾರಿ ಇಷ್ಟ. ನಂಗೂ ಶಾಲೆಗೆ ಬರ್ಬೇಕು ಅಂತ ಬಹಳ ಸಲ ಅನ್ಸ್ತದ. ಆದ್ರ ಅಪ್ಪಯ್ಯ ಅವ್ವ ಒಪ್ಪಲ್ಲ, ಅವರ ಜೊತೆ ಕೆಲ್ಸಕ್ ಬಾ ಅಂತಾರ.
ಒಂದ್ಸಲ ಕೇಳ್ ನೋಡು, ಒಪ್ಪಿದ್ರೆ ಇಬ್ರು ಕೂಡಿ ಸಾಲಿಗ್ ಹೋಗ್ಬೋದು. ಸರಿ, ನಂಗ್ ತಡ ಆಯ್ತದೆ, ನಂಗ್ ಸಾಲಿಗ್ ಹೋಗ್ ಬರ್ತೀನಿ.
ತಿಮ್ಮಿ, ತಿಮ್ಮಿ, ಬಾರೆ ತಿಮ್ಮಿ, ಜಡೆ ಹಾಕ್ತೀನಿ, ನಂಗೆ ಕೆಲಸಕ್ಕೆ ಹೋಗ್ಬೇಕು.
ಅವ್ವ, ನನ್ ಗೆಳತಿ ಜೊತೆ ನಾ ಶಾಲೆಗೆ ಹೋಗ್ತೀನ?
ಸಾಲಿನ ಯಾವಾಗ ನೋಡ್ರು ಸಾಲೆ ಸಾಲೆ ಅಂತಿರ್ತಿ. ಈ ಸಾಲೆ ಎಲ್ಲ ನಮ್ಮಂತವ್ರಿಗಲ್ಲ. ಸಾಲನು ಬೇಡ, ಏನು ಬೇಡ. ದಿನ ಕೂಲಿ ಕೆಲಸ ಮಾಡ್ರೆ ನಮಗೆ ಊಟ ಸಿಗ್ತದೆ. ಬಾ ನನ್ನ ಜೊತೆ ಕೆಲಸಕ್ಕೆ ಬಾ. ಸ್ವಲ್ಪ ದುಡಿದು ಕಾಸು ಸಿಕ್ಕಿದ್ರೆ ನಮಗೆ ಅನುಕೂಲ ಆಯ್ತದೆ.
ಏನ್ ತಿಮ್ಮಿ, ಏನ್ ತಿಮ್ಮಿ, ಗೆಳತಿ ಕೂಡಿ ಆಟ ಆಡಾಯ್ತಾ? ಎಲ್ಲಿಂದ ಗೆಳತಿ?
ಆಕಿ ಶಾಲೆಗೆ ಹೋದ್ಲು. ಅಪ್ಪ ಅಪ್ಪ, ಆಕಿ ಕೂಡಿ ನಾನು ಶಾಲೆಗೆ ಹೋಗ್ತೀನ?
ನೋಡ್ ತಿಮ್ಮಿ, ಈ ಸಾಲಿ ಗೀಲಿ ಎಲ್ಲ ನಮ್ಗಲ್ಲ. ನಿನ್ನನ್ನು ಕಲ್ಸೋ ಸಾಲಿ ಕಲ್ಸೋಷ್ಟು ಅನುಕೂಲನೂ ನಮ್ಗಿಲ್ಲ. ಈ ಸಾಲಿನ್ ಬೇಡ, ಏನ್ ಬೇಡ. ಮನೇಲಿದ್ದು ಅಮ್ಮನ್ ಜೊತೆ ಮನೆ ಕೆಲಸ ಕಲಿ, ಸ್ವಲ್ಪ ಕೂಲಿ ಕೆಲಸ ಕಲಿ. ಮತ್ತೆ ನಿನಗೆ ಮದುವೆ ಮಾಡ್ತೇನಾ? ಈ ಕಲ್ತ ಕೆಲಸ ನಿಂಗೆ ಮುಂದೆ ಉಪಯೋಗ ಬರುತ್ತೆ.
ಹೌದು, ಒಳ್ಳೆ ಹುಡುಗ ಹುಡುಗಿ ಮದ್ವೆ ಮಾಡ್ಬೇಕು. ನಡಿ ನಡಿ, ಕೆಲಸ ನೋಡು.
ಮದುವೆ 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 ಸಂಭ್ರಮ ಸಡಗರದ ಮದುವೆ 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 ಸಂಭ್ರಮ ಸಡಗರದ ಮದುವೆ ತಿಮ್ಮಕ್ಕ ಚಿಕ್ಕಯ್ಯಗೂ ಮದುವೆ ಸಂಭ್ರಮ ಸಡಗರದ ಮದುವೆ.
ಹುಷಾರಾಗಿರು, ಅತ್ತೆ ಮತ್ತೆ ಗಂಡನ್ನ ಚೆನ್ನಾಗಿ ನೋಡ್ಕೊ ಮಗ.
ಅಪ್ಪಯ್ಯ, ಅವ್ವ, ನಾ ಹೋಗಿ ಬರ್ತೀನ.
ಆಯ್ತು.
ಕೆಲವು ವರ್ಷಗಳ ನಂತರ.
ವರುಷ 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 ಉರುಳಿತು, ಹರುಷ ಕಳೆಯಿತು. ವರುಷ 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 ಉರುಳಿತು, ಹರುಷ ಕಳೆಯಿತು. ಮಕ್ಕಳಿಲ್ಲದ ಚಿಂತೆ ಉಳಿಯಿತು, ಮಕ್ಕಳಿಲ್ಲದ ಚಿಂತೆ ಉಳಿಯಿತು. ಕೊರಗು ಬೆಳೆಯಿತು, ದಾರಿ ಕಾಣದಾಯಿತು.
ಏನ್ ಮಕ್ಕಳ, ಸಾಲಿ ಗೀಲಿ ಇಲ್ಲೇನು? ಏನ್ ಆಟ ಆಡ್ತಿದ್ದೀರಿ? ನಾನು ಆಟಕ್ಕೆ ಬರ್ಲಿ? ಬನ್ನಿ ಬನ್ನಿ, ಧರ್ಮ ಆಡೋಣ ಬನ್ನಿ.
ಆಯ್ತಾಯ್ತು, ಆಟ ಸಾಕು, ಬನ್ನಿ ಇಲ್ಲೆಲ್ಲ ಬನ್ನಿ, ಬೆಲ್ಲ ಕೊಡ್ತೀನಿ ಬನ್ನಿ, ತಗೊಳ್ಳಿ ಬೆಲ್ಲ ತಗೊಳ್ಳಿ.
ಓ ತಿಮ್ಮಕ್ಕ, ಆರಾಮಿದ್ದಿ?
ಹೂನವ
ಓ ಮಕ್ಳಿಗೆ ಬೆಲ್ಲ ಕೊಟ್ಟಿ?
ಹೂನವ.
ಏನಾರು ಕೊಡ್ತಾನೆ ಇರ್ತಿ. ಮಕ್ಕಳು ಅಂದ್ರೆ ಜೀವ ಬಿಡ್ತಿ. ಆದ್ರೂ ಇಷ್ಟು ವರ್ಷ ಆದ್ರೂ ನಿಂಗ್ ಯಾಕ್ ಮಕ್ಳಾಗಿಲ್ಲೋ ನಾ ಕಾಣೆ. ಆದ್ರೂ ನೀ ಚಿಂತೆ ಮಾಡ್ಬೇಡ, ನಿಂಗ್ ಮಕ್ಳಾಗೇ ಆಗ್ತದೆ. ದೇವ್ರು ಕಣ್ ಬಿಟ್ಟೇ ಬಿಡ್ತಾನೆ. ನಡೀರಿ ಮಕ್ಳ, ಹೋಗೋಣ.
ತಿಮ್ಮಿ, ಓ ತಿಮ್ಮಿ, ಅಳ್ತಾ ಇದ್ದಿ? ಏನಾಯ್ತು?
ಆ ಮಕ್ಳು ಕಂಡ್ರೆ ನಂಗೆ ತುಂಬಾ ಆಸೆ ಆಯ್ತದೆ. ಆ ದೇವ್ರು ನಮ್ಮ ಮೇಲೆ ಯಾವ ಕರುಣೆ ತೋರಿಸ್ತಾನೋ ಏನೋ.
ನೀ ಅಳ್ಬೇಡ ತಿಮ್ಮಿ, ನಾವ್ ಯಾರಿಗೂ ಏನು ಕೆಟ್ಟದ್ ಮಾಡಿಲ್ಲ. ಆ ದೇವ್ರು ನಮ್ಗೆ ಯಾವ ತೊಂದ್ರೆನೂ ಕೊಡೋದಿಲ್ಲ, ಯಾವ ಕಷ್ಟನೂ ಕೊಡೋದಿಲ್ಲ. ಯಾವ್ದಾರು ಒಂದ್ ದಾರಿ ಖಂಡಿತ ತೋರಿಸ್ತಾನೆ. ನಾ ನೀ ಅಳೋದ್ ನಿಲ್ಸು, ಬಾ ನಾವ್ ಹೊಲದ ಕಡೆ ಹೋಗಿ ಕೆಲ್ಸ ನೋಡೋಣ.
ಅಯ್ಯೋ ಬಿಸಿಲು, ತುಂಬಾ ಬಿಸಿಲು. ಈ ಬಿಸಿಲಲ್ಲಿ ನಡ್ಕೊಂಡು ಹೋಗೋದೇ ತುಂಬಾ ಕಷ್ಟ. ಇಲ್ಲೇ ಎಲ್ಲರೂ ಕುತ್ಕೋತೀನಿ ಸ್ವಲ್ಪ ಹೊತ್ತು, ನಡಿಯೋಕೆ ಆಗೋದಿಲ್ಲ.
ಏನ್ ತಂಗಿ ಹಿಂಗೆ ಕೂತಿ, ಏನಾಯ್ತು?
ಅಯ್ಯೋ ಅಕ್ಕ, ಈ ಬಿಸಿಲಲ್ಲಿ ನಡ್ಕೊಂಡು ಹೋಗೋದು ತುಂಬಾ ಕಷ್ಟ. ಇಲ್ಲಿ ನೆರಳಿಗ್ ಬೇಕು ಅಂದ್ರೆ ಒಂದ್ ಮರನೂ ಇಲ್ಲ. ಈ ಬಿಸಿಲಲ್ಲಿ ನಾನು ಇನ್ನೂ ಮೂರ್ ಮೈಲ್ ಹೋಗ್ಬೇಕು. ಹೆಂಗ್ ಹೋಗ್ತೀನೋ ಏನೋ. ನಂಗೆ ಇಷ್ಟ ಕಷ್ಟ ಆದ್ರೆ ಈ ಪಾಪಂಗ್ ಹೆಂಗ್ ಆಗ್ಬೇರ್ದು.
ತಗೋ ತಂಗಿ, ಸ್ವಲ್ಪ ನೀರ್ ಕುಡಿ. ಆ ಮಗುಗೊಂದ್ ಸ್ವಲ್ಪ.
ತಕೋ ಪುಟ್ಟ ಕುಡಿ. ದೇವ್ರು ನಿಮ್ಮನ್ ಚೆನ್ನಾಗಿಟ್ಟಿರ್ಲಿ ಅಕ್ಕ. ನೀರ್ ಕುಡ್ದು ಸಮಾಧಾನ ಆಯ್ತು. ನಂಗೆ ಇನ್ನು ತುಂಬಾ ದೂರ ಹೋಗ್ಬೇಕು, ಬರ್ತೀನಿ ಅಕ್ಕ.
ಹೌದಲ್ಲ, ಇಲ್ಲಿ ನೆರಳಿಗೆ ಒಂದು ಮರನೂ ಇಲ್ಲ. ನಾವು ಒಂದ್ ಕೆಲ್ಸ ಮಾಡೋಣ, ಇಲ್ಲಿ ಸಾಲಾಗಿ ಗಿಡ ನೆಟ್ಟು ಅದನ್ನ ಮಕ್ಳ ತರ ಬೆಳೆಸೋಣ.
ಹೌದು ತಿಮ್ಮಿ, ಎಂತ ಒಳ್ಳೆ ಆಲೋಚನೆ. ನಾವಿಲ್ಲಿ ಸಾಲಾ ಗಿಡ ನೆಟ್ರೆ ಜನಸಾಮಾನ್ಯರಿಗೆಲ್ಲ ಅನುಕೂಲ ಆಯ್ತದೆ, ಪಶು ಪಕ್ಷಿಗಳಿಗೂ ಅನುಕೂಲ ಆಯ್ತದೆ. ಹಾಗೆ ಮಾಡೋಣ.
ಇಳೆಯು ನೆಂದಿತು, ಬೆಳಕು ಮೂಡಿತು, ನೆರಳೇ ಇರದ ದಾರಿ ಕಂಡಿತು. ಇಳೆಯು ನೆಂದಿತು, ಬೆಳಕು ಮೂಡಿತು, ನೆರಳೇ ಇರದ ದಾರಿ ಕಂಡಿತು. ಆಲದ ಸಸಿಯ ಹಾದಿ ಬದಿಯಲಿ ನಿತ್ಯ ನೆಡುವುದೇ ವೃತ್ತಿಯಾಯಿತು. ಆಲದ ಸಸಿಯ ಹಾದಿ ಬದಿಯಲಿ ನಿತ್ಯ ನೆಡುವುದೇ ವೃತ್ತಿಯಾಯಿತು. ಪ್ರತಿನಿತ್ಯ ನೆಡುವುದೇ ವೃತ್ತಿಯಾಯಿತು. ಪ್ರತಿನಿತ್ಯ ನೆಡುವುದೇ ವೃತ್ತಿಯಾಯಿತು.
ತಿಮ್ಮಿ, ನಾವೇನೋ ಇಲ್ಲಿ ಸಾಲಾ ಗಿಡ ನೆಟ್ಟಾಯ್ತು, ಆದ್ರೆ ಇದನ್ನ ಮಕ್ಳ ತರ ಸಾಕ್ಬೇಕು. ನಾವೊಂದ್ ಕೆಲ್ಸ ಮಾಡೋಣ, ಅರ್ಧ ದಿನ ಕೂಲಿ ಕೆಲ್ಸ ಮಾಡೋಣ, ಇನ್ ಅರ್ಧ ದಿನ ಈ ಗಿಡನ ಚೆನ್ನಾಗ್ ಬೆಳೆಸೋಣ. ಆಗ ನಮ್ ಮಕ್ಳಿಲ್ಲ ಅನ್ನೋ ಕೊರಗೂ ನಿವಾರಿಸುತ್ತೆ.
ನಾವಿಲ್ಲಿ ಬ- ಗಿಡ ಏನೋ ನೆಟ್ಟಾಯ್ತು, ಆದ್ರೆ ಹಾದಿಯಲ್ಲಿ ಎಷ್ಟೊಂದ್ ಮೇಕೆ ಓಡ್ತವೆ. ಅವು ಬಂದ್ ನಮ್ ಗಿಡಗಳೆಲ್ಲ ತಿನ್ಬಿಡುತ್ತೆ. ಅದಕ್ಕೆ ಏನಾದ್ರೂ ಉಪಾಯ ಮಾಡ್ಬೇಕು.
ಓ, ಅದ್ರ ಬಗ್ಗೆ ಚಿಂತೆ ಬೇಡ ತಿಮ್ಮಿ. ಈ ಈಚ್ಲು ಮರ ಇದೆಲ್ಲ ಬರೇ ಮುಳ್ಳು, ಅದನ್ನ ತಂದು ನಾವು ಕಡ್ದು ಈ ಗಿಡ ಸುತ್ತ ಹಾಕಿದ್ರೆ ಮೇಕೆನೂ ತಿನ್ನಂಗಿಲ್ಲ, ಮರನು ಗಿಡನು ಎಲ್ಲ ಚಂದಾಗ್ ಬೆಳೀತವೆ.
ಹಾ, ಹಾಗೆ ಮಾಡೋಣ.
ಸಸಿ ಮೊಳೆಯಿತು, ಸಸಿ ಮೊಳೆಯಿತು, ಸಸಿ ಮೊಳೆಯಿತು, ಮೊಳೆತು ಬೆಳೆಯಿತು, ಮೊಳೆತು ಬೆಳೆಯಿತು, ಮೊಳೆತು ಬೆಳೆಯಿತು. ಸಸಿ ಮೊಳೆಯಿತು, ಮೊಳೆತು ಬೆಳೆಯಿತು, ಬೆಳೆದು ಹೆಮ್ಮರವಾಯಿತು. ಸಸಿ ಮೊಳೆಯಿತು, ಮೊಳೆತು ಬೆಳೆಯಿತು, ಬೆಳೆದು ಹೆಮ್ಮರವಾಯಿತು. ಮಕ್ಕಳಿಲ್ಲದ ಚಿಂತೆ ಅಳಿಯಿತು, ಮಕ್ಕಳಿಲ್ಲದ ಚಿಂತೆ ಅಳಿಯಿತು, ಪ್ರಕೃತಿ ಜೀವವೂ ನಲಿಯಿತು. ಮರದಲ್ಲಿ ಮಕ್ಕಳ ಕಂಡು ಸಂಭ್ರಮಿಸಿದಳು ತಿಮ್ಮಕ್ಕ, ಮರದಲ್ಲಿ ಮಕ್ಕಳ ಕಂಡು ಸಂಭ್ರಮಿಸಿದಳು ತಿಮ್ಮಕ್ಕ. ಮನುಜ ಮತ ವಿಶ್ವಪಥ ಎಂಬ ನುಡಿಗೆ ಅನ್ವರ್ಥಳಾದಳು ತಿಮ್ಮಕ್ಕ, ಅನ್ವರ್ಥಳಾದಳು ತಿಮ್ಮಕ್ಕ. ಸಾಲು ಮರದ ತಿಮ್ಮಕ್ಕ, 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 ಸಾಲು ಮರದ ತಿಮ್ಮಕ್ಕ.
Saalumarada Thimmakka, Saalumarada Thimmakka, Saalumarada Thimmakka.
ಕೆಟಿವಿಯ ಮುಂದಿನ ಕಾರ್ಯಕ್ರಮ ಈಗ ಮೂಡಿಬರಲಿದೆ ಪದ್ಮಶ್ರೀ ಪ್ರಶಸ್ತಿ ವಿತರಣೆಯ ಸಮಾರಂಭ.
ಸಾಲುಮರದ ತಿಮ್ಮಕ್ಕ ಸಮಾಜ ಸೇವಾ.
ಎಲ್ಲರೂ ನೋಡಿದ್ರಲ್ಲ ತಿಮ್ಮಕ್ಕನ ಜೀವನ ಗಾಥೆನ. ತಮ್ಮ ಸ್ವಾರ್ಥಕ್ಕೋಸ್ಕರ ಮರಗಳನ್ನು ಕಡಿದು ಪರಿಸರ ನಾಶ ಮಾಡೋ ಅಂತ ಜನರ ಮಧ್ಯದಲ್ಲಿ ನಿಸ್ವಾರ್ಥದಿಂದ ನಿರಂತರವಾಗಿ ಪರಿಸರ ಸೇವೆ ಮಾಡಿದಂತ ಸಾಲು ಮರದ ತಿಮ್ಮಕ್ಕನ ಜೀವನ ನಮಗೆಲ್ಲ ದೊಡ್ಡ ಮಾದರಿ. ನಾವು ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪರಿಸರ ಸಂರಕ್ಷಣೆಗಾಗಿ ನಮ್ಮ ಕೈಲಾದ ಪ್ರಯತ್ನವನ್ನು ಮಾಡೋಣ.
ಬರಲಿ ಒಂದು ದೊಡ್ಡ ಸುತ್ತಿನ ಚಪ್ಪಾಳೆ. ಬಹಳಷ್ಟು ಹೊತ್ತಾಯ್ತು ಚಪ್ಪಾಳೆಗಳು ಕೇಳಿಸಿ. ಅದು ಬರ್ಲಿ ಇನ್ನೊಂದಷ್ಟು ಚಪ್ಪಾಳೆ, ಅದು ಬರ್ಲಿ ಇನ್ನೊಂದಷ್ಟು ಚಪ್ಪಾಳೆ. ಇವರ ತಂಡದ ಪರಿಚಯ ಮಾಡಿಕೊಳ್ಳೋಣ. ಶಿವಾಂಶ್ ಹೆಗಡೆ, ಸುಷಾ ಸಪನ್, ಸುನಯ್ ಸಪನ್, ನಿಧಿ ವೆಂಕಟೇಶಮೂರ್ತಿ, ಅಂಕಿತಾ ಕೋಟಾ ಐತಾಳ್, ಉಷಾ ಸಪನ್, ಶಾಂತಳಾ ರವೀಂದ್ರ, ಕರಿಷ್ಮಾ ಅಯ್ಯಪ್ಪ, ಲಿಖಿತಾ ಗೊಂಚಿಕಾರ, ವಾಣಿ ಹೆಗಡೆ, ಕೃಷ್ಣ ಉಪಾಧ್ಯಾಯ್, ಛಾಯಾ ಉಪಾಧ್ಯಾಯ್, ಶೀತಲ್ ಕಮ್ಮಾಜೆ, ರವಿ ಕಮ್ಮಾಜೆ, ಶ್ವೇತಾ ಕಾರ್ಣಿಕ್, ತೇಜಸ್ವಿ ಕಿರಣ್, ವಿಭಾ ಗಣೇಶ್, ಶ್ವೇತಾ ಹೆಗಡೆ, ಗಣೇಶ್ ಕುಮಾರ್ ಹಾಗೂ ಆ, ನೃತ್ಯ ಸಂಯೋಜನೆ ಗಣೇಶ್ ಹೆಗಡೆ ಅವರದು. ಒಂದು ದೊಡ್ಡ ಸಮ ಆ, ಸುತ್ತಿನ ಚಪ್ಪಾಳೆ ಮತ್ತೊಮ್ಮೆ.
ಇಲ್ಲ, ಹೇಳಿದೆ ಹೇಳಿದೆ ಹೆಸರು.